ನಮ್ಮ ಕನ್ನಡದ ಓಕೆ, ಹಾಗಾದ್ರೆ ಬೇಡ ಅಲ್ವಾ ಶುರು ಮಾಡೋದು? ಓಕೆ, ಇವೆಂಟ್ ನೀವು ಕಿರಿಸ್ತಾ ಇದ್ರೆ ಇವೆಂಟ್ ಶುರು ಆಗಲ್ಲ. ಇವೆಂಟ್ ಸ್ಟಾರ್ಟ್ ಆಗಿಲ್ಲ ಅಂದ್ರೂ ಪರವಾಗಿಲ್ವಾ? ಈಗ ಕಾರ್ಯಕ್ರಮವನ್ನ ಶುರು ಮಾಡ್ತಾ ಇದೀವಿ. ದಯವಿಟ್ಟು ಎಲ್ರು ನಮ್ಮೆಲ್ಲ ಮುಖ್ಯ ಅತಿಥಿಗಳು ಮಾತಾಡೋದನ್ನ ನೀವೆಲ್ಲರೂ ಕೇಳಿಸ್ಕೋಬೇಕು. ಹಾಗಾಗಿ ಒಂದ್ ಸ್ವಲ್ಪ ಕಾಮ್ ಆಗಿರ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ವಿ. ದಯವಿಟ್ಟು ಎಲ್ಲರೂ ಅಲ್ಲಿ ನೋಡಿ, ನಿಮ್ಮ ಸೇಫ್ಟಿಗೋಸ್ಕರ ಹೇಳ್ತಾ ಇದೀವಿ. ಲೈಟ್ಸ್ ಇದೆ, ತಳ್ಳಬೇಡಿ, ಮುಂದೆ ತಳ್ಳಬೇಡಿ, ಒಂದ್ ಸ್ವಲ್ಪ ಹಿಂದೆ ಹೋಗಿ, ಒಂದ್ ಸ್ವಲ್ಪ ಹಿಂದೆ ಹೋಗಿ ನೋಡೋಣ please. It's a request. Yes, super, ಅಷ್ಟೇ, ಹಿಂದೆ ಹೋಗಿ. ಇವತ್ತು ನಾವು ನಮ್ಮ ವಾಮನ ಸಿನಿಮಾದ ಪ್ರಮೋಷನ್ಗಂತ ಬಂದಿರೋದು, ಟ್ರೈಲರ್ ಲಾಂಚ್ ಬಂದಿರೋದು. ಇಲ್ಲಿ ಎಲ್ಲ ಮಾಧ್ಯಮ ಮಿತ್ರರಿದ್ದಾರೆ, ಅಭಿಮಾನಿಗಳಿದ್ದೀರಾ. ಅಭಿಮಾನಿಗಳಲ್ಲಿ ವಿನಂತಿ, ದಯವಿಟ್ಟು ಕೇಳಿಸ್ಕೊಳ್ಳಿ. ಹೋಗಿ, ಹಂಗಾದ್ರೆ ಹೋಗಿ, ಒಂದೇ ನಿಮಿಷ. ಮಾಧ್ಯಮ ಮಿತ್ರರಿಗೆ ನೀವು ಏನಾದ್ರೂ ಕೆಟ್ಟದಾಗಿ ಮಾತನಾಡಿದ್ರೆ ಛೇ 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 ಛೇ. ಓಕೆ, ಎಲ್ರಿಗೂ ನಮಸ್ಕಾರ. ಹಾ, ಒಂದೇ ಒಂದು ರಿಕ್ವೆಸ್ಟ್ ಇದೆ. ನನಗೊತ್ತು ನಮ್ಮ challenging star darshan ಅವರ ಎಲ್ಲ ಕೇಳಿಸ್ಕೊಳ್ಳಿ, ಎಲ್ಲ ಕೇಳಿಸ್ಕೊಳ್ಳಿ, ಎಲ್ಲ ಅಭಿಮಾನಿಗಳು ನಮ್ಮ ಕನ್ನಡದ ಓಕೆ, ಹಾಗಾದ್ರೆ ಬೇಡ ಅಲ್ವಾ ಶುರು ಮಾಡೋದು? ಓಕೆ, ಇವೆಂಟ್ ನೀವು ಕಿರಿಸ್ತಾ ಇದ್ರೆ ಇವೆಂಟ್ ಶುರು ಆಗಲ್ಲ. ಇವೆಂಟ್ ಸ್ಟಾರ್ಟ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ. ಅಮ್ಮ ಕನ್ನಡದ ಓಕೆ, ಹಾಗಾದ್ರೆ ಬೇಡ ಅಲ್ವಾ ಶುರು ಮಾಡೋದು? ಓಕೆ, ಇವೆಂಟ್ ನೀವು ಕಿರಿಸ್ತಾ ಇದ್ರೆ ಇವೆಂಟ್ ಶುರು ಆಗಲ್ಲ. ಇವೆಂಟ್ ಸ್ಟಾರ್ಟ್ ಆಗಿಲ್ಲ ಅಂದ್ರೂ ಪರವಾಗಿಲ್ವಾ? ಈಗ ಕಾರ್ಯಕ್ರಮವನ್ನ ಶುರು ಮಾಡ್ತಾ ಇದೀವಿ. ದಯವಿಟ್ಟು ಎಲ್ರು ನಮ್ಮೆಲ್ಲ ಮುಖ್ಯ ಅತಿಥಿಗಳು ಮಾತಾಡೋದನ್ನ ನೀವೆಲ್ಲರೂ ಕೇಳಿಸ್ಕೋಬೇಕು. ಹಾಗಾಗಿ ಒಂದ್ ಸ್ವಲ್ಪ ಕಾಮ್ ಆಗಿರ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ವಿ. ದಯವಿಟ್ಟು ಎಲ್ಲರೂ ಅಲ್ಲಿ ನೋಡಿ, ನಿಮ್ಮ ಸೇಫ್ಟಿಗೋಸ್ಕರ ಹೇಳ್ತಾ ಇದೀವಿ. ಲೈಟ್ಸ್ ಇದೆ, ತಳ್ಳಬೇಡಿ, ಮುಂದೆ ತಳ್ಳಬೇಡಿ, ಒಂದ್ ಸ್ವಲ್ಪ ಹಿಂದೆ ಹೋಗಿ, ಒಂದ್ ಸ್ವಲ್ಪ ಹಿಂದೆ ಹೋಗಿ ನೋಡೋಣ please. It's a request. Yes, super, ಅಷ್ಟೇ, ಹಿಂದೆ ಹೋಗಿ.
ಇವತ್ತು ನಾವು ನಮ್ಮ ವಾಮನ ಸಿನಿಮಾದ ಪ್ರಮೋಷನ್ಗಂತ ಬಂದಿರೋದು, ಟ್ರೈಲರ್ ಲಾಂಚ್ ಬಂದಿರೋದು. ಇಲ್ಲಿ ಎಲ್ಲ ಮಾಧ್ಯಮ ಮಿತ್ರರಿದ್ದಾರೆ, ಅಭಿಮಾನಿಗಳಿದ್ದೀರಾ. ಅಭಿಮಾನಿಗಳಲ್ಲಿ ವಿನಂತಿ, ದಯವಿಟ್ಟು ಕೇಳಿಸ್ಕೊಳ್ಳಿ. ಹೋಗಿ, ಹಂಗಾದ್ರೆ ಹೋಗಿ, ಒಂದೇ ನಿಮಿಷ. ಮಾಧ್ಯಮ ಮಿತ್ರರಿಗೆ ನೀವು ಏನಾದ್ರೂ ಕೆಟ್ಟದಾಗಿ ಮಾತನಾಡಿದ್ರೆ ಛೇ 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 ಛೇ. ಓಕೆ, ಎಲ್ರಿಗೂ ನಮಸ್ಕಾರ. ಹಾ, ಒಂದೇ ಒಂದು ರಿಕ್ವೆಸ್ಟ್ ಇದೆ. ನನಗೊತ್ತು ನಮ್ಮ challenging star darshan ಅವರ ಎಲ್ಲ ಕೇಳಿಸ್ಕೊಳ್ಳಿ, ಎಲ್ಲ ಕೇಳಿಸ್ಕೊಳ್ಳಿ, ಎಲ್ಲ ಅಭಿಮಾನಿಗಳು ನಮ್ಮ ಕನ್ನಡದ. ಓಕೆ, ಹಾಗಾದ್ರೆ ಬೇಡ ಅಲ್ವಾ ಶುರು ಮಾಡೋದು? ಓಕೆ, ಇವೆಂಟ್ ನೀವು ಕಿರಿಸ್ತಾ ಇದ್ರೆ ಇವೆಂಟ್ ಶುರು ಆಗಲ್ಲ. ಇವೆಂಟ್ ಸ್ಟಾರ್ಟ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ.